ಇಲ್ಲ, ನಾವು ಒಬ್ಬ ಜನಪ್ರತಿನಿಧಿಯ ಬಾಯಿಂದ ಬಂದಿರುವಂತಹ ಆಡಿಯೋಗಳನ್ನ ನೀವು ಕೇಳ್ಬೋದು.
ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಪೋಷಕರು ಕೊಡುವಂತೆ ಅಂಥದನ್ನ ಸಾವಿತ್ರಿಬಾಯಿ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಜನ ಆಕೆಯ ವಿದ್ವತ್ತನ್ನ, ಆಕೆಯ ಶಿಕ್ಷಣ ಪ್ರೇಮವನ್ನು ಕಂಡು ಸಹಿಸಲಾರದೆ ಆಕೆ ಮೇಲೆ ಸಗಣಿ ಎರಿತಾರೆ.
ಇನ್ನು ಲಂಚಕ್ಕೆ ಆಮಿಷ, ಏನು ಒಂದು ಪೀಡ್ ಪೀಡಿಸಿ ಒಬ್ಬ ಕಾಂಟ್ರಾಕ್ಟರ್ನ, ಗುತ್ತಿಗೆದಾರನ ಹತ್ತಿರ ಅಸಭ್ಯವಾಗಿ ಅಸಂವಿಧಾನಿಕವಾದಂಥ ಒಂದು ಮಾತುಗಳನ್ನು, ಅದು ಬಹುಶಃ ಹೆಣ್ಮಕ್ಳು ನಾವು ಮಾತಾಡಲಿಕ್ಕೂ ಸಾಧ್ಯ ಇಲ್ಲ ಅಂಥ ಒಂದು ಮಾತುಗಳನ್ನು ಅವರು ಆಡಿರುವಂಥದ್ದು.
ಸಗಣಿ ಎರಿದ ತಕ್ಷಣ ಕಣ್ಣೀರು ಹಾಕೊಂಡು ತನ್ನ ಗಂಡನ ಬಳಿಗೆ ಬರ್ತಾರೆ. ಜ್ಯೋತಿ ಬಾಪುಲೆ ಬಂದು ಕೇಳ್ತಾರೆ, ನಾನಿವತ್ತು ಪಾಠ ಮಾಡಕ್ಕೆ ಬಂದಿದ್ದೆ ನಿನ್ನ ಅಪೇಕ್ಷೆಯಂತೆ, ಆದ್ರೆ ನನ್ನ ಮೇಲೆ ಸಗಣಿನೇ ಎರಚುತ್ತಂತೆ.
ಈ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಕ್ಷೇತ್ರದ ವತಿಯಿಂದ ಎಲ್ಲ ಸಮುದಾಯಗಳ ಬಗ್ಗೆ, ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ.
ಆಗ ಅವರ ಯಜಮಾನರು ಹೇಳ್ತಾರೆ, ಯಾರು? ಜ್ಯೋತಿ ಬಾಪುಲೆಯವರು, ಇವತ್ತು ನಿಮಗೆ ಸೆರಗನ್ನು ಎಳೆದು ಸಗಣಿ ಎರಚಿರ್ಬೋದು, ನೀನು ಮಾಡುವಂತ ಕಾರ್ಯ ಪರಿವರ್ತನೆ ಕಾರ್ಯ, ಮತ್ತೆ ಹೋಗು, ಮತ್ತೆ ಪಾಠ ಮಾಡು, ನಾಳೆ ಇನ್ನೊಂದ್ಸರಿ ಸಗಣಿ ಎರಚಬಹುದು.
ಏನು ಪೊಲೀಸ್ ಮೆಟ್ಲು ಕೂಡ ನಾವು ಏರಿದ್ದೇವೆ. ಸೊ ಕಾನೂನು ಸೂಕ್ತವಾದಂಥ ಕ್ರಮ ತೆಗೆದುಕೊಳ್ಬೇಕು. ಈ ರೀತಿಯಾದಂಥ ಜನಪ್ರತಿನಿಧಿ ಬೇಕಾ ಅಂತ ಹೇಳಿ ಪ್ರಜ್ಞಾವಂತ ಮತದಾರರು ಬಹುಶಃ ಆಲೋಚನೆಯನ್ನ ಮಾಡಬೇಕಾಗತ್ತೆ.
ಸಗಣಿಯನ್ನ ಎರಚಿ ಬಾಪುಲೆ ಅವರು ಸಾವಿತ್ರಿಬಾಯಿ ತಕ್ಷಣ ಅದೇ ಮಾತನ್ನು ಕೇಳಿ ಆ ತಾಯಿ ಮತ್ತೆ ಮತ್ತೆ ಹೋಗ್ತಾರೆ, ಮತ್ತೆ ಮತ್ತೆ ಪರಿವರ್ತನೆ ಮಾಡ್ತಾರೆ.
ಅವರ ವಾತ ಅವ್ರು ಬೆಳೆದಿರೋ ವಾತಾವರಣ, ಅವರ ಸಂಸ್ಕಾರ ಇದರಿಂದ ತಿಳಿಸುತ್ತೆ. ಯಾರದೋ ಒಬ್ಬ ಜೀವವನ್ನ ತೆಗೆಯುವಂಥ ಒಂದು ಜನಪ್ರತಿನಿಧಿ ಈ ಕ್ಷೇತ್ರಕ್ಕೆ ಬೇಕಾ ಅಂತ ನಾನಾದರೂ ಜನಗಳನ್ನ ಕೇಳ್ಕೊಳ್ಳೋದಿಷ್ಟೇ.
ಪರಿವರ್ತನೆ ಮಾಡಿ ಮಾಡಿ ಇವತ್ತು ಭಾರತ ದೇಶದಲ್ಲಿ ಹೆಣ್ಮಕ್ಳೆಲ್ಲ ಶಿಕ್ಷಕಿಯಾಗಿದ್ದಾರೆ, ಮಹಿಳೆಯರಾದ್ರೂ ಪಾಠ ಮಾಡ್ತಾರೆ, ನೆರಿಗೆ ಮನೆ ಅಡಿಗೆ ಮನೆ ಸೋರ್ತಕ್ಕಂಥ ತಾಯಿಯನ್ನು ಬಂದು ನೇರವಾಗಿ ಪಾಠ ಮಾಡ್ತಾರಪ್ಪ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಯಾರು?
ನೀವು ಜನಪ್ರತಿನಿಧಿಯನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ದಯಮಾಡಿ ಎಲ್ಲ ರೀತಿಯಾದಂಥ ವಿಚಾರಗಳನ್ನ ತಿಳ್ಕೋಬೇಕು. ಯಾರ ಮನಸ್ಥಿತಿ ಏನಿದೆ ಅಂತ ಹೇಳಿ ತಿಳ್ಕೊಂಡು ನಂತರ ಆಯ್ಕೆ ಮಾಡಬೇಕು ಅಂತ ಅನ್ಸುತ್ತೆ.
ಸಾವಿತ್ರಿಬಾಯಿ. ಅವತ್ತು ಆ ತಾಯಿಗೆ ನಿಂದನೆ ಆಯ್ತು, ಇವತ್ತು ಇಡೀ ಜಗತ್ತು ಆ ತಾಯಿಗೆ ಅಭಿನಂದನೆ ಸಲ್ಲಿಸ್ತಾ ಇದೆ.
ಜೀವ ತೆಗೆಯೋದು ಅಂದ್ರೆ ಅಷ್ಟು ಸುಲಭನಾ? ಯಾರು ಅವ್ರಿಗೆ ಅದು ಅಧಿಕಾರವನ್ನ ಕೊಟ್ಟಿರುವಂಥದ್ದು?
ನಮ್ಮ ರಾಜ್ಯ ಸರ್ಕಾರವು ಜನವರಿ ಒಂದನೇ ತಾರೀಕು, ಜನವರಿ ಎರಡನೇ ತಾರೀಕು ಸಾವಿತ್ರಿಬಾಯಿ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತದೆ.
ಅಷ್ಟು ಸುಲಭವಾಗಿ ಒಬ್ಬರನ್ನ ಬೆದರಿಸಿ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿರುವಂಥದ್ದು, ಆ ತುಚ್ಛವಾದಂಥ ಮಾತುಗಳು ಕೇಳಲಿಕ್ಕೂ ಸಾಧ್ಯ ಇಲ್ಲ.
ಇದನ್ನ ಯಾಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂತಂದ್ರೆ, ನಿಮ್ಮ ಬದುಕಿನಲ್ಲೂ ಸಹ ನಮ್ಮ ವೃತ್ತಿ ಕೇವಲ ಪಾಠ ಮಾಡೋಷ್ಟೇ ಅಲ್ಲ, ಸಮಾಜ ಬರಿಗಳು ಎಲ್ಲಿ ಅನ್ಯಾಯ ಇರುತ್ತೆ, ಎಲ್ಲಿ ಅಸಮಾನತೆ ಇರುತ್ತೆ, ಎಲ್ಲಕ್ಕೂ ನೀವೆಲ್ಲರೂ ಸಹ ಮುಂದಾಗಬೇಕು ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ.
ಆದರೆ ದುರದೃಷ್ಟಕರ ಅಂತಾನೆ ಹೇಳ್ಬೋದು. ನಮ್ಮ ಕ್ಷೇತ್ರದಲ್ಲಿ ಇಂಥ ಒಬ್ಬ ಜನಪ್ರತಿನಿಧಿಯನ್ನ ನಮ್ಮ ಕ್ಷೇತ್ರದೇ ಜನ ಜನರು ಆಯ್ಕೆ ಮಾಡಿರುವಂಥದ್ದು ದುರದೃಷ್ಟ ಅಂತಾನೆ ಹೇಳ್ಬೋದು. ಬರೀ ಯಾರೋ ಒಬ್ಬ ವ್ಯಕ್ತಿಗೆ ಮಾತಾಡಿರುವಂಥ ಮಾತಲ್ಲ, ಸಮುದಾಯಗಳ ಬಗ್ಗೆ ಮಾತಾಡಿದ್ದಾರೆ, ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ, ಅಸಂವಿಧಾನಿಕವಾಗಿ ಮಾತಾಡಿದ್ದಾರೆ, ಜೀವ ಬೆದರಿಕೆಯನ್ನ ಒಡ್ಡಿರುವಂಥದ್ದು.
ಅಂತ ದೊಡ್ಡ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಅದರಲ್ಲಿ ಮೈಸೂರು ಪ್ರಾಂತ್ಯ, ಬೆಂಗಳೂರು ಅಂದ್ರೆ ಮೈಸೂರು ಪ್ರಾಂತ್ಯ, ಇಡೀ ದೇಶದಲ್ಲಿ ಮೊದಲ ಬಾರಿಗೆ ಮಹಿಳೆಯರಿಗೆ ಶಿಕ್ಷಕ ತರಬೇತಿ ಸಂಸ್ಥೆ ಕಟ್ಟಿರ್ತಕ್ಕಂಥದ್ದು ಮೈಸೂರು.
ಸೊ ಇವೆಲ್ಲವೂ ಕೂಡ ಬಹಳ ಸೀರಿಯಸ್ ಇಶ್ಯೂಸ್ ಆಗ್ತವೆ. ಸೊ ಹಾಗಾಗಿ ತನಿಖೆಯ ನಡೆಸಿ ಅವರ ಮೇಲೆ ಕ್ರಮವನ್ನು ಜರುಗಿಸಬೇಕು ಅಂತ ನಾನು ಕೂಡ ಒತ್ತಾಯ.